ಕುಂಚದಲ್ಲಿ ಕಲೆಯಾಗಿ ಅರಳುವಂತೆ, ಉಳಿಯಲ್ಲಿ ಮೂರ್ತಿಯಾಗಿ ಹೊಳೆಯುವಂತೆ, ಲೇಖನಿಕೆಯಲ್ಲಿ ಸಾಹಿತ್ಯವಾಗಿ ಹೊಮ್ಮುವಂತೆ, ಸ್ವಾತಂತ್ರ್ಯ ಸಮಾರಂಭದಲ್ಲಿ ವೇದಿಕೆ ಮೇಲೆ ಆಸೀನರಾದ ಮಾನ್ಯ ಅಧ್ಯಕ್ಷರೇ, ಮುಖ್ಯ ಅತಿಥಿಗಳೇ ಹಾಗೂ ಊರಿನ ಗುರು ಹಿರಿಯರೇ, ಎಲ್ಲರಿಗೂ 75ನೇ ಸ್ವಾತಂತ್ರ್ಯ ಹಬ್ಬದ ಹಾರ್ದಿಕ ಶುಭಾಶಯಗಳು. ಹಾಗೂ ನಮ್ಮ ದೇಶಕ್ಕಾಗಿ ಯೋಧರಿಗೂ KLPS Poojary ತೋಟ ಶಾಲೆಯಿಂದ ಸಾಗರ್ ಬಸವಪ್ರಭು ಅಳಿಕಟ್ಟಿ ಮಾಡುವ ನನ್ನ ಕೋಟಿ ಕೋಟಿ ನಮನಗಳು. ಬೋಲೋ ಭಾರತ್ ಮಾತಾ ಕಿ ಬೋಲೋ ಭಾರತ್ ಮಾತಾ ಕಿ ಸ್ವರಾಜ್ಯವೇ ನನ್ನ ಜನ್ಮಸಿದ್ಧ ಹಕ್ಕು, ಅದನ್ನು ಪಡೆದೇ ತೀರುತ್ತೇನೆಂದು ಘೋಷಿಸಿ ಬ್ರಿಟಿಷರ ವಿರುದ್ಧ ಸಿಡಿದೆದ್ದು ನಿಂತವರು ಲೋಕಮಾನ್ಯ ಬಾಲ್ ಗಂಗಾಧರ್ ತಿಲಕರು.
ಜೈ! ಜೈ!
ನೀವು ನನಗೆ ರಕ್ತವನ್ನು ಕೊಡಿ, ನಾನು ನಿಮಗೆ ಸ್ವಾತಂತ್ರ್ಯವನ್ನು ಕೊಡುತ್ತೇನೆ ಎಂದು ಸಿಂಹದಂತೆ ಗರ್ಜಿಸಿದವರು ನೇತಾಜಿ ಸುಭಾಷ್ ಚಂದ್ರ ಬೋಸ್ ಹಾಗೂ ಲಾಲ್ ಬಹದ್ದೂರ್ ಶಾಸ್ತ್ರಿಯವರು ಕೂಡ. ನೀವು ಜೈ ಜವಾನ್ ಜೈ ಕಿಸಾನ್ ಎಂಬ ಮಾತನ್ನು ವಜ್ರದಂತೆ ಮಿನುಗಿಸಿದರು. ನಮ್ಮ ದೇಶವನ್ನು ಬ್ರಿಟಿಷರು ಸುಮಾರು 300 ವರ್ಷಗಳ ಕಾಲ ಆಳಿದರು. ಭಾರತೀಯರನ್ನು ಆಳುಗಳಂತೆ ಕಾಣಿದರು. ಇದನ್ನು ಸಹಿಸದ ಮಹಾನ್ ನಾಯಕರು ಅವರ ವಿರುದ್ಧ ಹೋರಾಟ ಮಾಡಿ ನಮಗೆ ಸ್ವಾತಂತ್ರ್ಯವನ್ನು ತಂದುಕೊಟ್ಟಿದ್ದಾರೆ. ತಂದುಕೊಟ್ಟ ಸ್ವಾತಂತ್ರ್ಯವನ್ನು ನಾವು ಉಳಿಸಿ ಬೆಳೆಸಿಕೊಂಡು ಹೋಗುವುದು ನಮ್ಮೆಲ್ಲರ ಕರ್ತವ್ಯವಾಗಿದೆ. 1947 ಆಗಸ್ಟ್ 15ರಂದು ಈ ಹಬ್ಬವನ್ನು ಆಚರಿಸ್ತಾ ಬಂದಿದ್ದೇವೆ ಎಂದು ಹೇಳುತ್ತಾ, ಗಾಂಧಿ ಕೊಂದ ಗೋಡ್ಸೆ ಒಬ್ಬನೇ ಅಂದು, ಗಾಂಧಿ ತತ್ವ ಕೊಲ್ಲುವ ನೂರಾರು ಗೋಡ್ಸೆಗಳು ಇಂದು. ದಂತ ಚೋರ ವೀರಪ್ಪ ಒಬ್ಬನೇ ಆ ಕಾಡಿನಲ್ಲಿ, ಇಂದು ಹಣದ ದಂತ ಚೋರ ವೀರಪ್ಪನಗಳು ತುಂಬಿ ಹರಿವೆ ನಾಡಿನಲ್ಲಿ. ಓ ಭಾರತ ಮಾತೆ, ಡಾಂಬಿಕತೆ, ಮೋಸ, ವಂಚನೆಗಳು ಬಿಟ್ಟು ಪುರುಷರು ನಿರ್ಮಾಣವಾಗುತ್ತಿದ್ದಾರೆ. ಭಾರತ ಮಾತೆ, ಈ ಜಿಡ್ಡನ್ನು ಬಿಡಿಸಿ ಎಂದು ಹೇಳುತ್ತಾ ನನ್ನ ಭಾಷಣಕ್ಕೆ ವಿರಾಮ ನೀಡುತ್ತೇನೆ. ಜೈ ಹಿಂದ್, ಜೈ ಭಾರತ್.